Hi hi Ram, welcome welcome ಲೈವಿಗೆ. ಓ ನಮಸ್ತೆ, welcome ಲೈವಿಗೆ ತುಷಾರ್ ಅವರೇ. ಕೇಳಿಸ್ತಾ ಉಂಟಾ ಮಾತಾಡುದು? ಕಾಫಿ ಆಯ್ತಾ ತುಷಾರ್ ಅವರೇ? ತುಂಬ ದಿವಸದ ನಂತರ ಲೈವಿಗೆ ನಾವು ಕೂಡ ಬಂದಿದ್ದೇವೆ, ನೀವು ಕೂಡ ಜಾಯ್ನ್ ಆಗಿದ್ದೀರಿ. Thank you so much. Coffee ಆಯ್ತಾ? ಒಂದು ಲೈಕ್ ಕೊಡಿ ಆಯ್ತಾ? ಯಾರಿದ್ದೀರ ಲೈವಲ್ಲಿ? ಕೇಳಿಸ್ತಾ ಉಂಟಾ ಮಾತಾಡುದು? ವನಸಾಂಡೆಕ್ಕ ವನಸಾದ್ ಕರಾಂಡಿಯೇ ತುಷಾರ್. ವನಸಾದ್ ಚಾ ಅದು ಲೈವ್ಗೆ ಬರ್ತೀನಿ ದಾದಾ.
Oh, sorry sorry. Vaishnavi vlogs, hi sis. Hi hi sis, welcome ಲೈವಿಗೆ. ಹೇಗಿದ್ದೀರಾ Vaishnavi sis? Thank you so much ಲೈವಿಗೆ join ಆದದಕ್ಕೆ. Coffee ಆಯಿತಾ ವೈಷ್ಣವಿ ಸಿಸ್? ಊಟ ಸಿಸ್? ಊಟ ಆಯಿತು ಸಿಸ್, ನಿಮ್ದಾಯ್ತಾ ಊಟ? Like done, thank you so much. ಯಾರೆಲ್ಲ ಲೈಕ್ ಕೊಡಲಿಲ್ಲ ಲೈವಿಗೆ, ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ಕೆಳಗೆ ಬಂದು ಮಾತಾಡಿ. ಪವಿತ್ರ ಸಿಸ್, ಹಾಯ್, welcome ಲೈವಿಗೆ. ಹೇಗಿದ್ದೀರಾ? ವೈಷ್ಣವಿ ಸಿಸ್, ಆರಾಮಿದ್ದೀರಾ? ನಾವು ಆರಾಮಿದ್ದೇವೆ, ನೀವು ಹೇಗಿದ್ದೀರಾ ವೈಷ್ಣವಿ ಸಿಸ್? ನೀವು ಹೇಗಿದ್ದೀರಾ? ಪವಿತ್ರ ಸಿಸ್, ಒಂದು ಲೈಕ್ ಕೊಡಿ ಪವಿತ್ರ ಸಿಸ್. ಕಾಫಿ ಆಯಿತಾ? Thank you Vaishnavi sis, thank you. ಮಾಡಬೇಕು, ಇನ್ನೂ ಆಗಲಿಲ್ವಾ? Thank you, thank you Vaishnavi sis. ಆರಾಮ್ ಸಿಸ್. ಲೈವ್ ಆಯಿತಾ ವೈಷ್ಣವಿ ಸಿಸ್ ನಿಮ್ಮದು? ಇನ್ನಾಗಬೇಕಾ ಲೈವ್? ಯಾರೆಲ್ಲ ಹೈಡಲ್ಲಿದ್ದೀರಾ? ಓ ಹಾಯ್ ಹಾಯ್, ಉಮೇಶ್ ಅವರು ಬಂದರು. ಹಾಯ್ ಉಮೇಶ್ ಅವರೇ, welcome ಲೈವಿಗೆ. ಹೇಗಿದ್ದೀರಾ? ಒಂದು ಲೈವ್ ಉಮೇಶ್ ಅವರೇ. ಕಾಫಿ ಕುಡಿದ್ರಾ? ಅಬುಬಕರ್ ಸಿದ್ದಿಕ್ ಅಕ್ಕ ಯಾರು ಗೊತ್ತಾಯ್ತಾ? ಗೊತ್ತಾಯ್ತು, ಗೊತ್ ನೀವು ಬಂದಿದ್ದೀರಲ್ಲ ಲೈವಿಗೆ ನಮ್ಮದು. ಅಬುಬಕರ್ ಸಿದ್ದಿಕ್ ಲೈವಿಗೆ ಲಾಸ್ಟ್ ಟೈಮ್ ಬಂದಿದ್ರ ಅವರ ಅಲ್ಲ ಬೇರೆ ಯಾರ ಹೇಳಿ ಗೊತ್ ಅಂದರೆ ಕರೆಕ್ಟ್ ಎಂತ ಅಂತ ಗೊತ್ತಾಗ್ಲಿಲ್ಲ. ಲೈವಿಗೆ ಬಂದಿದ್ದೀರಾ ನಮ್ಮದು? Pavitra sis, like done, thank you so much Pavitra sis, thank you.
ಎಲ್ಲ ಹೋಯ್ತು. ಎಂತ ಹೋಯ್ತು ಉಮೇಶ್ ಗೌಡ ಅವರೇ? ಎಂತ ಹೋಯ್ತು ಉಮೇಶಣ್ಣ? ಏನಾಯ್ತು? ವೈಷ್ಣವಿ ಲೈವ್ ಮಾಡಲ್ಲಕ್ಕ ಮೂ ತ್ರೀ ಡೇ ಮಾಡಲ್ಲಕ್ಕ ತ್ರೀ ಡೇ. ಓ, ಲೈವ್ ಇಲ್ವಾ ತ್ರೀ ಡೇಸ್? ಯಾಕೆ ವೈಷ್ಣವಿ ಸಿಸ್, ಬ್ಯುಸಿ ಇದ್ದೀರಾ? Thank you Vaishnavi sis. Gift ಕೊಡಿ ಹೊಸಬ್ರು ಅಂತ ಹೇಳ್ತಾ ಇದ್ದಾರೆ ನೋಡಿ. ಯಾರಾದರೂ ವೈಷ್ಣವಿ ಸಿಸ್ಸಿಗೆ ಕನೆಕ್ಟ್ ಆಗಲಿಲ್ಲ ಅಂದರೆ ಪ್ಲೀಸ್ ಒಂದು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋಸ್ ನೋಡಿ ಕನೆಕ್ಟ್ ಆಗಿ ಪ್ಲೀಸ್. ವಿಡಿಯೋಸ್ ನೋಡದೆ ಕನೆಕ್ಟ್ ಆಗಬೇಡಿ. ಉಮೇಶ್ ಸೆವೆಂಟಿ ಏಯ್ಟ್ ಸಬ್ ಇತ್ತು, ಫೋರ್ ನಲ್ವತ್ತಕ್ಕೆ ಬಂದು ನಿಂತಿದೆ. ಹೌದು ಹೌದು ಉಮೇಶಣ್ಣ, ಅದು ಎಂತ ಗೊತ್ತಾ, ನೀವು ಲೈವಲ್ಲಿ ಸಬ್ ಕೇಳಿದ್ರೆ ಅವರು ನಿಮ್ದು ವಿಡಿಯೋಸ್ ನೋಡದೆ ವಾಚ್ ಮಾಡದೆ ಸಬ್ ಕೊಟ್ರೆ ವೇಸ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಫೈವ್ ಮಿನಿಟ್ಸ್ ಇದ್ದಾದರೂ ವಿಡಿಯೋಸ್ ನೋಡಬೇಕು. ಫೈವ್ ಮಿನಿಟ್ಸ್ ಇದ್ದು ವಿಡಿಯೋಸ್ ನೋಡಿ ಸಬ್ ಕೊಟ್ರೆ ಏನಾಗುದಿಲ್ಲ. ಅದಕ್ಕೆ ಯಾರು ಕೂಡ ಅವಸರದಲ್ಲಿ ಸಬ್ ಮಾಡಬೇಡಿ ಯಾರನ್ನು ಕೂಡ. ಆರಾಮ್ಸೆ ಅವರಿಗೆ ನೀವೊಂದು ಸಬ್ಸ್ಕ್ರೈಬ್ ಕೊಟ್ಟದಕ್ಕೆ ಒಂದು ಸಾರ್ಥಕತೆ ಇರಬೇಕು. ಅದಕ್ಕೋಸ್ಕರ ಆರಾಮ್ಸೆ ವಿಡಿಯೋಸ್ ನೋಡಿ ಅವರದ್ದು ಸಬ್ ಮಾಡಿ, ಇಲ್ಲಾಂದ್ರೆ ವೇಸ್ಟ್ ಆಗುತ್ತೆ. ಯಾರು ಗೊತ್ತಾಯ್ತಾ? ಗೊತ್ತಾಗ್ಲಿಲ್ಲ ಹೇಳಿ ಸಿದ್ದಿಕ್ ಅವರೇ, ಗೊತ್ತಾಗ್ಲಿಲ್ಲ. ಕೇಶವ ಅಕ್ಕು ಬತ್ತೆ ಕೇಶವ, ಇದು ಯಾರು ಕೇಶವ್? ಅಕ್ಷಯ ಪಾತ್ರೆ ಕೇಶವಣ್ಣನ? ಹಾಯ್ ಹಾಯ್, welcome ಲೈವಿಗೆ. ಲೈಕ್ ಕೊಡಿ, ಯಾರೆಲ್ಲ ಲೈಕ್ ಕೊಡ್ಲಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ. ಹೌದು ಸಿಸ್, ಓಕೆ ಓಕೆ. ಮದುವೆ ಇದೆ ರಿಲೇಷನ್ಸ್. ಓ ಹೌದಾ, ನಾನು ಕೂಡ ಮಾಡಲಿಲ್ಲ ಲೈವ್, ಒಂದು ತ್ರೀ ಫೋರ್ ಡೇಸ್ ಆಯಿತು ಲೈವ್ ಮಾಡಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಒಂದು ಪಿನ್ ಮಾಡಿ ಹೆಲ್ಪ್ ಮಾಡಿ. ಓಕೆ ಓಕೆ ಉಮೇಶಣ್ಣ, ಖಂಡಿತ. ನಿಮಗೆ ಬ್ಲೂ ಕೊಡಲಿಲ್ಲ ನಾನು. ನೋಡಿ ಉಮೇಶಣ್ಣ, ಏನು ಗೊತ್ತಾ, ಇಲ್ಲಿ ಲೈವಲ್ಲಿ ನಿಲ್ಲಿ, ಯಾರಾದರೂ ಹೊಸಬ್ರು ನಿಮ್ ನಿಮಗೆ ಸಬ್ಸ್ಕ್ರೈಬ್ ಆಗದವರು ಇದ್ದಾರೆ ಅಂತ ಗೊತ್ತಾದರೆ ನೀವು ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋ ಸಾರಿ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಆಗಿ ಒಂದು ಕಮೆಂಟ್ ಹಾಕಿ ಬನ್ನಿ, ಅವ್ರು ಖಂಡಿತ ರಿಟರ್ನ್ ಮಾಡ್ತಾರೆ. ಈಗಲೇ ಎಲ್ಲರೂ ಅವಸರದಲ್ಲಿ ಮಾಡಬೇಡಿ, ಆರಾಮ್ಸೆ ಎಲ್ಲ ಮಾಡಿ. ಅಂದರೆ ಟೈಮ್ ಇರುವಾಗ ಅವರದ್ದು ಉಮೇಶ್ ಗೌಡ ಅವರದ್ದು ಪಿನ್ ಮಾಡಿದ್ದೇನೆ ಚಾನಲ್, ಅವರದ್ದು ಚಾನಲ್ಗೆ ಹೋಗಿ ಅವರದ್ದೊಂದು ವಿಡಿಯೋಸ್ ನೋಡಿ ಕಮೆಂಟ್ ಹಾಕಿ ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ನೀವು ಸಬ್ಸ್ಕ್ರೈಬ್ ಮಾಡಿ ಯಾರಿಗಾದರೂ ಒಬ್ಬರಿಗೆ ನಿಮ್ಮಿಂದ ಉಪಕಾರ ಆಗಬೇಕು, ಅವರಿಂದ ನಿಮಗೆ ಉಪಕಾರ ಆಗಬೇಕು. ಸೊ ಹಾಗೆ ನಾನು ಮೊದಲೇ ಕೊಟ್ಟೆ ಲೈಕ್. ಹೌದಾ, thank you thank you. ಇದು ಯಾರು, ಕೇಶವಣ್ಣನ? ಕೇಶವ್ ಪಿ ಕೇಶವಣ್ಣನ ಅಕ್ಷಯ ಪಾತ್ರೆಯ ನಮ್ಮದು. Thank you Vaishnavi sis. Abubakar Siddiqui ಇಸ್ರೇಲಿಂದ ಅಕ್ಕ, ಲಾಸ್ಟ್ ಟೈಮ್ ಮೆಸೇಜ್ ಮಾಡಿದ್ದೆ ಮರೆತು ಬಿಟ್ರ? ಇಲ್ಲ ಇಲ್ಲ, ಗೊತ್ತಾಯ್ತಾ, ನಾನು ಅದೇ ಹೇಳಿದೆ ಅಲ್ವಾ ನಿಮ್ಮ ಹತ್ರ, ಲಾಸ್ಟ್ ಟೈಮ್ ನೀವು ಮೆಸೇಜ್ ಮಾಡಿದ್ರಲ್ವಾ ಅವರೇ ಅಲ್ವಾ ನೀವು ಅಂತ ಕೇಳಿದೆ ನಾನು.
Thank you Vaishnavi sis. Keshav ನಮಸ್ತೆ ಉಮೇಶ್ ಅಣ್ಣ ಅಂತ ಹೇಳ್ತಿದ್ದಾರೆ. ವೈಷ್ಣವಿ ಸಿಸ್ ಸಪೋರ್ಟಿಂಗ್ ಮೆಸೇಜ್ ಅಲ್ಲಿದ್ದಾರೆ, thank you. ಕೇಶವನ್ನ ನಮಸ್ತೆ ಅಂತ ಹೇಳ್ತಿದ್ದಾರೆ ನಮ್ಮ ಉಮೇಶ್ ಅವರು. ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ ವೈಷ್ಣವಿ ಸಿಸ್. ಕೇಶವನ್ನ ಎಸ್. ಓ, ಇಲ್ಲ, ನಿಮಗೆ ಬ್ಲೂ ಕೊಟ್ಟಿದ್ದೆ ಅಲ್ವಾ ಕೇಶವನ್ನ? ನಿಮ್ದು ಬ್ಲೂ ಯಾಕೆ ಹೋಯಿತು ಮತ್ತೆ? ಬ್ಲೂ ಇಲ್ಲ ಕೇಶವನ್ನ ನಿಮ್ದು. Thank you Vaishnavi sis. Umesh, ಮೊನ್ನೆ ಅಷ್ಟು ಕಷ್ಟಪಟ್ಟವಳು ರೇಷ್ಮಾ ಜರ್ಮನಿ, ಈಗ ಹೇಗೆ ಮುಖ ತೋರಿಸೋದು? ಆ ಆ, ಕಷ್ಟಪಟ್ಟು ಅಂತಲ್ಲ, ಎಲ್ಲರೂ ನಾವು ಕೂಡ ಹಾಗೆ ಹೇಳೋದು ಉಮೇಶನ್ನ. ಹೌದು, ಅವರು ಕೂಡ ಪಾಪ ನಿಮಗೆ ಸಬ್ ಆಗ್ಬೇಕು ಅಂತ ಅವರು ಮಾಡಿಸಿದ್ದಲ್ವಾ? ಸೊ ಎಂತ ಆಗ್ತದೆ ಹೇಳಿದ್ರೆ, ನಾವೀಗ ಲೈವಲ್ಲಿ ನೀವು ಸಬ್ಬಾಗಿ ಸಬ್ಬಾಗಿ ಉಮೇಶಣ್ಣನಿಗೆ ಸಬ್ಬಾಗಿ ಅಂತ ಹೇಳಿದ್ರೆ ಅವರು ನಿಮ್ಮ ಚಾನೆಲ್ ಕ್ಲಿಕ್ ಮಾಡ್ತಾರೆ, ಹೋಗಿ ಖಾಲಿ ಸಬ್ಸ್ಕ್ರೈಬ್ ಕೊಟ್ಟು ಬರ್ತಾರೆ. ಅದು ವೇಸ್ಟ್, ಮರುದಿವಸ ಎಲ್ಲ ಹೋಗ್ತದೆ. ಅದಕ್ಕೋಸ್ಕರ ಎಂತ ಮಾಡ್ಬೇಕು ಗೊತ್ತಾ ಉಮೇಶಣ್ಣ, ನೀವೇ ಅವರ ಚಾನೆಲ್ಗೆ ಹೋಗಿ ಒಂದು ವಿಡಿಯೋಸ್ ನೋಡಿ ಕಮೆಂಟ್ ಹಾಕಿ, ನಾನು ನಿಮ್ಮ ವಿಡಿಯೋಸ್ ನೋಡಿ ಏನಾದರೂ ಬೆಂಬಲಿಸಿದ್ದೇನೆ, ನನಗೂ ಬೆಂಬಲಿಸಿ ಅಂತ ಹಾಕಿ, ಆಮೇಲೆ ಅವರಿಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅವರು ಕೂಡ ವಿಡಿಯೋ ನೋಡಿನೇ ನಿಮಗೆ ಹಾಗೆ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಗಿಫ್ಟ್ ಕೊಡಿ ಅಂತ ಹೇಳ್ತಿದ್ದಾರೆ ನೋಡಿ ವೈಷ್ಣವಿ ಅವರು ಕರೆಕ್ಟಾಗಿ ಕೇಳ್ತಾ ಇದ್ದಾರೆ. ನೀವು ಕೂಡ ಅದೇ ರೀತಿ ಎಲ್ಲರ ಚಾನಲ್ಗೆ ಹೋಗಿ ಕೇಳಿ ಉಮೇಶಣ್ಣ, ಆಗ ಏನಾಗಲ್ಲ. ಸಬ್ ವಿಡಿಯೋಸ್ ನೋಡದೆ ಸಬ್ ಮಾಡಿದರೆ ಎಲ್ಲ ಹೋಗ್ತದೆ. ಇಜ್ಜಿ ಅಕ್ಕ, ಎನ್ನ ಓಲ್ಡ್ I D ಇಜ್ಜಿ, ಹೊಸ I D ಯಾನ್ ಏಯ್ಟ್ ಡೇಸ್ ಇಜ್ಜಾಂಡ ಮೊಬೈಲ್ ಮಿಸ್ ಆದಿತ್ತುಂಡು. ಓ ಅಂದೇ ಅವ್ವೇ ಯಾನ್ಲ ದಾನೆ ಈರ್ ಬ್ಲೂ ಕೊರ್ದಿತ್ತಿನ ಪೋತುನು ಒಂದು ಎಂಚ ಉಲ್ಲರ್ ಕೇಶವನ್ನ. Vaishnavi sis thank you. Hi hi Alina, hi sis, hi Alina sis, ಹೇಗಿದ್ದೀರಾ? ಕಾಫಿ ಕುಡಿದ್ರ? ಒಂದು ಲೈಕ್ ಕೊಡಿ ಆಯ್ತಾ? ಯಾರೆಲ್ಲ ಲೈಕ್ ಕೊಡಲಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ. ಪುರುಷೋತ್ತಮ್ ಮೇಡಮ್ ಕಾಫಿ ಆಯ್ತಾ? ನೀವು ಕನ್ನಡ ಸೂಪರ್ ಆಗಿ ಮಾತಾಡ್ತೀರಾ, thank you so much Purushottam ಅವರೇ. ಕಾಫಿ ಆಯಿತು, ನಿಮ್ದಾಯ್ತಾ ಕಾಫಿ? ಒಂದು ಲೈಕ್ ಕೊಡಿ ಆಯ್ತಾ? ಯಾರೆಲ್ಲ ಲೈಕ್ ಕೊಡಲಿಲ್ಲ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ ಆಗದವರು ಪ್ಲೀಸ್ ಒಂದು ಸಬ್ ಆಗಿ, ವಿಡಿಯೋಸ್ ನೋಡಿ ಸಬ್ ಆಗಿ ಪ್ಲೀಸ್. ಹಾಗೆಯೇ ಇಲ್ಲಿ ಒಂದು ಪಿನ್ I D ಕಾಣಿಸ್ತಾ ಉಂಟು, ಅವರಿಗೆ ಕೂಡ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ವೈಷ್ಣವಿ ಸುಮ್ಮನೆ ಗಿಫ್ಟ್ ಕೊಡಬೇಡಿ, ಲೆಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ವೈಷ್ಣವಿ ವ್ಲಾಗ್ಸ್ ಅವರು. ಹೌದು, ಯಾರು ಕೂಡ ಸುಮ್ಮನೆ ಗಿಫ್ಟ್ ಕೊಡಬೇಡಿ, ಲೆಸ್ ಆಗುತ್ತೆ. Thank you Vaishnavi sis supporting message. ಈರ್ ತುಳುವ? ಯಾನ್ ತುಳುಯೇ ಉಮೇಶ್ ಅಣ್ಣ, ಯಾನ್ ತುಳು. Vaishnavi sis thank you. Alina like done, thank you so much Alina. Coffee ಕುಡಿದ್ರ? ಹೇಗಿದ್ದೀರಾ ಅಲೀನಾ? ವೈಷ್ಣವಿ ಸಿಸ್ ಕನ್ನಡಕ್ಕಾಗಿ ಒಂದನ್ನು ಒತ್ತಿ.
ಯಾನ್ ಒನ್ ವೀಕ್ ಏರ್ನ ಲೈವ್ ಇಡ್ಲ ಇಜ್ಜಂಡ್. ಯಾನ್ ತುಯ್ಯೆ, ಯಾನ್ ಲೈವ್ ಮಲ್ದುಜಿ ಕೇಶವನ್ನ. ಸೊ ಯಾನ್ ಬೇತೆಕ್ಲ ಲೈವ್ ಇಡ್ಲ ತುಯ್ಯೆ, ಈರ್ ಇಜ್ಜಂಡ್. ಎಂಕಂಚ ದಾದ ಅಂದಾಂಡ್. ಬೊಕ್ಕ ಮುರಣಿಯದನ್ನ ಹರಿಣಕ್ಕನ ಲೈವ್ ಈ ಐಡಿ ತುಯ್ಯ. ಅಪ್ಪಗೆ ಯಾನ್ ಎನ್ನೆ ಈರೆ ಅದಿಪ್ಪು ಒಂದು. Vaishnavi sis, thank you so much. Supporting message ಅಲ್ಲಿ ಇದ್ದೀರಾ, thank you so much. Umesh, Umesh ಅಣ್ಣ ಇದ್ದೀರಾ ಲೈವಲ್ಲಿ? ಅಕ್ಕ, ಈರ್ ಏತ್ ದಿನ ಆಂಡ್ ಲೈವ್ ಮಲ್ಪಂದೆ? ಯಾನ್ ಒಂಜಿ ವಾರನೇ ಆಂಡ ಅಂದ ಲೈವ್ ಮಲ್ಪಂದೆ, ಲೈವೇ ಮಲ್ದುಜಿ. ಇನಿ ಇವತ್ತು ಫಸ್ಟ್ ಟೈಮ್, ಒಂದು ವಾರದ ನಂತರ ಇವತ್ತು ಫಸ್ಟ್ ಟೈಮ್ ಲೈವಿಗೆ ಕೂತದ್ದು. ಮಗುವನ್ನು ಮಲಗಿಸಿ ಲೈವಿಗೆ ಕೂತದ್ದು. ಅವಳು ಲೈವ್ ಸ್ಟಾರ್ಟ್ ಆಗುವಾಗ ಎದ್ದಾಯಿತು. ಸೊ ಹೇಗೂ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ ಅಂತ ಒಂದು ಒನ್ ಅವರ್ ಹೇಗಾದರೂ ಮಾಡುವ ಅಂತ ಕೂತ್ಕೊಂಡಿದ್ದೇವೆ ಲೈವ್. ಉಮೇಶ್, ಯಾನ್ ಮಾತೆರೆಗ್ಲ ವಿಡಿಯೋ ತೂದು ಸಬ್ ಕೊಡ್ತೀನ. ಅವೇ ಈರ್ ವಿಡಿಯೋಸ್ ತೂದು ಸಬ್ ಕೊರ್ಪಾರೆ ಉಮೇಶನ್ನ, ಬಟ್ ಇರೇಗ್ ಸಬ್ ಕೊರ್ಪಿನಕುಲು ಡೈರೆಕ್ಟ್ ಕೊಡ್ತೀರ್. ಅಂಚಾದ ಅವು ಲೆಸ್ ಆಪುಂಡು. ಬೊಕ್ಕ ಒಂಜಿ ವ್ಯಾಲಿಡ್ ಇಜ್ಜಂದಿನ ಚಾನಲ್ ಸಬ್ ಮಲ್ತೆರ್ಡಲ ವೇಸ್ಟ್ ಅವೇ. ಪಂಡ ಫೇಕ್ ಐಡಿ ಪೂರ ಸಬ್ ಮಲ್ತೆರ್ಡಲ ವೇಸ್ಟ್ ಆಪುಂಡು. Thank you Vaishnavi sis. Alina message skipped, ಹೌದಾ? ಎಲ್ಲಿ? ಹಾ, ನಿಂಗ ಕುಡ್ಚಾರ ಕಾಫಿ? ಯಾ, ನಾನು ಕುಡ್ಚೆ ಕಾಫಿ. ನಿಂಗ ಕುಡ್ಚಾರ coffee Alina? Thank you Vaishnavi sis, thank you so much. ಎಂಟು ಜನ ಹೈಡಲ್ಲಿದ್ದೀರಾ. ಪ್ಲೀಸ್ ಯಾರೆಲ್ಲ ಲೈವ್ಗೆ ಲೈಕ್ ಕೊಡಲಿಲ್ಲ, ಒಂದು ಲೈಕ್ ಕೊಟ್ಟು ಕೆಳಗೆ ಬಂದು ಮಾತಾಡಿ. ಹಾಂ, ಕುಡ್ಚ ಕಣ್ಣ. ಹಾಂ, ಕಣ್ಣವ ನಿಮಗೆ? Okay okay. ಏನು ಊಟ ಮಾಡಿದ್ರಿ ಅಲ್ಲಿನ? ಏನು ಸ್ಪೆಷಲ್ ಇತ್ತು ಮಧ್ಯಾಹ್ನ ಊಟಕ್ಕೆ? Vaishnavi sis, thank you so much. ಉಮೇಶನ್ನ, coffee ಆಯ್ತಾ ನಿಮ್ಮದು? ಅಲ್ಲಿನ ಮೆಸೇಜ್ ರಾಂಗ್ ಇದ್ರೆ ಡಿಲೀಟ್ ಮಾಡಬೇಡಿ, ಇನ್ನೊಂದು ಮೆಸೇಜ್ ಹಾಕಿ, ತೊಂದರೆ ಇಲ್ಲ, ಆಯ್ತಾ? ಉಮೇಶ್ ಎಕಡೆ ಒರಿ ಜ್ಯೋತಿನ ಲೈವ್ಡ್ ಇತ್ತೆ ಪಟ್ಟಿಂಗೆ ಬರುವೆ ತೂಲೆ ಇಡೆಗ್ಲ ಕೇಶವಣ್ಣಗ್ ಗೊತ್ತುಂಡು. ಓ ಅಂದ, ಒವ್ವ ಐಡಿಯೇ ಉಮೇಶಣ್ಣ? ಹಾ, ಉಚ್ಚೆಗ್ ಬಿರಿಯಾನಿ, ವಾವ್ ಸೂಪರ್ ಅಲೀನಾ. ಕೇಶವ್ ಅಕ್ಕ, ಅವು ಎಂಚ ಫೇಕ್ ಐಡಿ ಆಪುನಿ? ಇತ್ತೆ ಎನ್ನ ಸಪೋರ್ಟ್ ಐಡಿ ಅತೆ, ಅವು ಫೇಕ್ ಐಡಿ ಆಪುಂಡೆ ಇರ್ನ? ಇಜ್ಜಿ, ಫೇಕ್ ಐಡಿ ಎಂಚ ಗೊತ್ತುಂಡೆ ಆಪಿನಿ?
ಈರು ಒಂಜೇ ಮೊಬೈಲ್ಡ್ ಇತ್ತೆ ಒಂಜಿ ಇರ್ನ ಕೇಶವ್ ಪಿ ಇಂದು ಒಂಜಿ ಐಡಿ ಮಲ್ತಾರ್. ಇತ್ತೆ ಒಂತೆ ಪೊರ್ತನಗ ಅವೇನ್ ದೆಪ್ಪುವಾರು, ಕುಡೊಂಜಿ ಅಕ್ಷಯ ಪಾತ್ರೆ ಇಂದ್ ಮಲ್ಪುವಾರು ಅವೇ ಮೊಬೈಲ್ಡ್. ಕುಡ ಅವೇನ್ ದೆಪ್ಪುವಾರು, ಕುಡೊಂಜಿ ದಾದಾಂಡಲ ನಾನು ಚೆಲುವೆ ಅಂಚಿನ ಒಂಜಿ ದಾದಾಂಡಲ ಪಾಡುವಾರು. ಅಂಚ ಮಲ್ತನ ಮಾತ್ರ ಫೇಕ್ ಐಡಿ. ಬೇತೆ ಬೇತೆ ಡಿವೈಸ್ ಈರ್ ದಾದ ಪುದರ್ ದೀಯರ್ಡಲ, ಇತ್ತೆ ಇಂದು ಒಂಜಿ ಮೊಬೈಲ್ಡ್, ಕುಡೊಂಜಿ ಮೊಬೈಲ್ಡ್, ಕುಡೊಂಜಿ ಮೊಬೈಲ್ಡ್ ಅಂಚ ಇರ್ನ ಮೂಜಿ ಐಡಿ ಇತ್ತಂಡ ಅವು ಫೇಕ್ ಐಡಿ ಅತ್ತು. ಒಂಜೇ ಮೊಬೈಲ್ಡ್ ಬೇತೆ ಬೇತೆ ಪಾಡಿಯರ್ಡ ಮಾತ್ರ ಅವು ಫೇಕ್ ಐಡಿ ಆಪಿನಿ. ದಾದೆ ದಾದೆ ಪೋಲೆ ಪೋಲೆ ಮಾಮು ಕೊರ್ಪೆ ಚಾಕ್ಲೇಟ್ ಕೊರ್ಪೆರ್ ಪೋಲೆ.
ತಿಂದ.
ನೆಟೆ ಚೂರು ಕುಲ್ಲಲ್ಲಿ.
ಬಲ್ ಬಲ್ ಹೆಚ್ಚು ಬಲ್.
ಅನ್ವರ್ ನಿಂಗ ಕನ್ನ ಕುಡ್ಕಿಲ್ಲೇ? ಕುಡಿತೇವೆ ಅಲಿನ, ಕುಡಿತೇವೆ ನಾವು ಕೂಡ. ಓ ಚೈತು, ಹಾಯ್ ಹಾಯ್ ಚೈತು, welcome live. ಒಂಚು ಲೈಕ್ ಕೊರ್ಲೆ ಚೈತು. ಕಾಫಿ ಆಂಡೆ. ಉಮೇಶ್ ಕ್ಯೂಟ್ ಬಾಯ್ ಪಂದ್. ಓ okay okay. Spandana sis, hi sister, hi hi Spandana sister, welcome ಲೈವ್ಗೆ. ಹೇಗಿದ್ದೀರಾ ಸ್ಪಂದನ ಸಿಸ್ಟರ್? ಕಾಫಿ ಪರಿಹಾರಿ ಸ್ಪಂದನ ಸಿಸ್ಟರ್, ಒಂಚು ಲೈಕ್ ಕೊರ್ಲೆ. ಯಾರೆಲ್ಲ ಲೈಕ್ ಕೊಡ್ಲಿಲ್ಲ ಒಂದು ಲೈಕ್ ಕೊಡಿ. ನಕ್ಕ ಬ್ಲೂ ತರು ದೀದಿ, ಖಂಡಿತ. ಓಕೆ ನೋಡಿ ಅಲ್ಲಿ ನಾನು ನಿಮಗೆ ಬ್ಲೂ ಕೊಟ್ಟಿದ್ದೇನೆ ಆಯ್ತಾ? ಊಟ ಆಯ್ತಾ? ಊಟ ಆಯ್ತು, ಊಟ ಆಯ್ತು, ಕಾಫಿ ಆಯ್ತು. ನಿಮ್ದು ಊಟ ಆಯ್ತಾ ಸ್ಪಂದನ ಸಿಸ್? ಕಾಫಿ ಆಯ್ತಾ? ಕೇಶವ್ ಓಕೆ. ಪುರುಷೋತ್ತಮ್ ಮೇಡಮ್, ನೀವು ಕನ್ನಡ ಸೊಗಸಾಗಿದೆ, ತುಂಬಾ ತುಂಬಾ ಧನ್ಯವಾದಗಳು. ಇಂತಿ ಅಪ್ಪು ಅಭಿಮಾನಿ. Thank you so much Purushottam ಅವರೇ. ಓ ವೇದಾವತಿ ಅಕ್ಕ, hi sis, like done, thank you so much Vedavathi ಅಕ್ಕ. ಲೈವ್ಗೆ ಜಾಯಿನ್ ಆಯ್ನಿಕ್ thank you so much. ಎಂಚೊಲ್ಲರ್? Coffee ಪರಿಯರೆ ವೇದಾವತಿ ಅಕ್ಕ? ಕೇಶವ್ ಓಲು ಕುಲೆ ತೋಜುಜಿ, ಕುಲೆ ಹೊರ ತೋಜಿಂಡು. ಚೈತು ದೂರ ಪೋಯಾರು, ಚೈತು ಚೈತು ದೂರ ಪೋಯಾರು ಉಲ್ಲರೆ ಇತ್ತರಡ ಪಾತಿರ್ಲ ರೆಪ್ಪುವೆರ್ ಕುಲೇನ್. ಉಮೇಶ್ ಎನ್ನ ಒಂದು ಐಡಿ ರೆಡ್ ಮೊಬೈಲ್ಡ್ ಉಂಡು, ಒಂದು ಪ್ರಾಬ್ಲಮ್ ಉಂಡ? ಸೇಮ್ ಐಡಿ ಉಂಡೆ ರೆಡ್ ಮೊಬೈಲ್? ಸೇಮ್ ಐಡಿ ವೇಸ್ಟ್ ಅತೆ ಅವು. ರೆಡ್ ಮೊಬೈಲ್ ದೀದ್ ಐಡ್ ದೀರ ರೆಡ್ ಮೊಬೈಲ್ ರೆಡ್ ಐಡಿ ಮಲ್ತಡ ಇರೆಗೊಂಜಿ ಸಪೋರ್ಟಿವ್ ಕುಡೊಂಜಿ ಎಕ್ಸ್ಟ್ರಾ ತಿಕ್ಕುಜೆ. ಇತ್ತೆ ಇಂದೆಟ್ ಉಮೇಶ್ ಗೌಡ ವ್ಲಾಗ್ ಅಂದಿತ್ತಂಡ ಐಟ್ ಬೇತೆ ದಾದಾಂಡಲ ಒಂಜಿ ಐಡಿ ಪಾಡ್ಯಾರಡ ಇರೆಗೊಂಜಿ ಐಟ್ ಎಕ್ಸ್ಟ್ರಾ ಸಬ್ಸ್ಕ್ರೈಬ್ ತಿಕ್ಕೊಂಡತೆ. ವೇದಾವತಿ, ಹಾ ಕಾಫಿ ಆಂಡ್ ಇರೆನ ಕಾಫಿ ಎನ್ನ ಆಂಡಿ ಅಕ್ಕ? ಚಾಕ್ಲೇಟ್ ಕೊಡ್ತೀರ. ಹ್ಞೂ ಅಂದ್ ಸೇಮ್ ಉಂಡು, ಸೇಮ್ the ಒರ್ಚಿ ಚೇಂಜ್ ಮನ್ಪುಲೆ ಉಮೇಶನ್ನ, ಚೇಂಜ್ ಮನ್ಪುಲೆ, ಒಂಜಿ ಚೇಂಜ್ ಪುದರ್ದಿಲೆ. ಅನ್ವರ್ ಬೇಗ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗಲಿ ನಿಮ್ಮ ಒಳ್ಳೆ ಮನಸ್ಸಿಗೆ. I mean <laughs> thank you so much ಅಲ್ಲಿನ, thank you. Chaitu ಕುಲೆ ಹಾಯ್, ಯಾನ್ ಬತ್ತೆ. Hi hi Chaitu, welcome live. ಭವ್ಯಕ್ಕ hi hi Chaitu, ಎಂಚ ಉಲ್ಲರ್? ಕಾಫಿ ಪರಿಯರೆ? Thank you so much ಲೈವ್ಗೆ join ಆಯ್ನೆಕ್.
ಕೇಶವ್ ವೇದಕ್ಕ ನಮಸ್ತೆ ಅಂತ ಹೇಳ್ತಿದ್ದಾರೆ. ವೇದಕ್ಕ ಪೋಯರಾ ಅಂದ್. ವೇದಕ್ಕ ಉಲ್ಲರೆ ಕುಲೆ ಕೂ ಅಂತ ಹೇಳ್ತಿದ್ದಾರೆ ಕೇಶವನ್ನ. ಉಮೇಶನ್ನ ಎಲ್ಲಿ ಹೋದ್ರಿ? ಯಾರಿದ್ದೀರಾ ಲೈವಲ್ಲಿ ಮಾತಾಡಿ. ಉಮೇಶ್ ಅವೆಟಿ ಇಪ್ಪುನು ಒಂದು ಒರಿಜಿನಲ್ ಕಾಪಿ. ನಮಸ್ತೆ ಕೇಶವ್ ಬ್ರೋ ಅಂತ ಹೇಳ್ತಿದ್ದಾರೆ ವೇದವತಿ ಅಕ್ಕ. ಅವೆಟ್ ಇಪ್ಪುನ ಒಂದು ಒರಿಜಿನಲ್ ಕಾಪಿ. ಓ ಒರಿಜಿನಲ್ ಕಾಪಿ, ಒರಿಜಿನಲ್ ಐಡಿ ಉಂಡು ಇರ್ನ ಈ ಪುದರ್ಡ್. ಈರ್ ವ್ಲಾಗ್ ಮಲ್ತೊಂದು ಇಪ್ಪುನ ವಂಚನೆ ಇಪ್ಪಡ್. ಕುಡೊಂಜಿ ಎಕ್ಸ್ಟ್ರಾ ಮೊಬೈಲ್ ಇತ್ತಂಡ ಐಟ್ ಚೇಂಜ್ ಮಲ್ಪುಲೆ ಈರ್. ಚೈತ್.